ಆ ವ್ಯಕ್ತಿಯನ್ನು ನೋಡಿ, ಅವನ ನಂಬಿಕೆ ಎಷ್ಟು ಮಹಾನ್ ಎಂದು ಎಲ್ಲರೂ ಹೇಳಬೇಕು. ನಂಬಿಕಸ್ಥರು ಕೂಡ ಹೇಳಬೇಕು, ನಾನು ನಂಬಿರುವವನನ್ನು ಎದುರಿಸಿ ಲಜ್ಜೆಪಡುವುದಿಲ್ಲ ಎಂದು ಆ ವ್ಯಕ್ತಿ ಧೈರ್ಯವಾಗಿ. ಎಷ್ಟು ಕಷ್ಟಗಳಲ್ಲಿ, ಎಷ್ಟು ನೋವಿನಲ್ಲಿ ಕೂಡ ಅವನು ಕುಗ್ಗುತ್ತಿಲ್ಲ ನೋಡಿ. ಕಷ್ಟದ ದಿನದಲ್ಲಿ ಕುಗ್ಗಬಾರದು. ಏನು ಬಂದರೂ ಪರವಾಗಿಲ್ಲ, ದೇವರು ನನ್ನ ಜೊತೆಯಲ್ಲಿದ್ದಾರೆ, ಅವನು ನನ್ನ ಕೈ ಹಿಡಿದಿದ್ದಾನೆ. ಕೇವಲ ಚಿಲುಕ ಮಾತಾಡಿದಂತೆ ವಾಗ್ದಾನಗಳನ್ನು ಹೇಳುವುದು ಇಲ್ಲ. ಆ ವಾಗ್ದಾನಗಳು ನಿನ್ನ ಜೀವನದಲ್ಲಿ ಸಾರ್ಥಕವಾಗಬೇಕು. ಆ ವಾಗ್ದಾನಗಳನ್ನು ನಿನ್ನ ಜೀವನದಲ್ಲಿ ಅನುಷ್ಠಾನಕ್ಕೆ ತರುವಂತೆ ಮಾಡಬೇಕು. ಅವುಗಳನ್ನು ಜಾರಿಗೆ ತರುವಂತೆ ಮಾಡಬೇಕು. ನೀನು ಮಾತಾಡಿದಂತೆ ಬದುಕು. ನೀನೇ ಮಾತಾಡಿದಂತೆ ಬದುಕು. ನೀನು ಏನು ಮಾತನಾಡುತ್ತಿದ್ದೀಯೋ, ಏನು ಬಯಸುತ್ತಿದ್ದೀಯೋ, ಏನು ಪಾಠವಾಗಿ ಹೇಳುತ್ತಿದ್ದೀಯೋ ಆ ಎಲ್ಲವನ್ನು ನಿನ್ನ ಜೀವನದಲ್ಲಿ ಇತರರು ನೋಡಬೇಕು.
ದೇವರಿಗೆ ಸ್ತುತಿ.
ಕ್ರಿಸ್ತನ ಪ್ರೀತಿಯಿಂದ ನಿನ್ನನ್ನು ಬೇರ್ಪಡಿಸಲು ಈ ಲೋಕದ ಭಯಗಳು ಯಾವುದು ಸಹ ಸಾಧ್ಯವಿಲ್ಲ ಎಂದು ಹೇಳುತ್ತಿದ್ದಾನೆ.